ವೀಕ್ಷಕರೇ, ಜೀವನದಲ್ಲಿ ಮುಖ್ಯವಾಗಿ ಬೇಕಾಗಿದ್ದು ಯಾವ್ದು ಹೇಳಿ? ಹಣ. ಹಣ ಇಲ್ಲ ಅಂದ್ರೆ ನಾವು ಜೀವನ ನಡ್ಸೋಕಾಗೋದಿಲ್ಲ. ವೀಕ್ಷಕರೇ, ಮನೆಯಲ್ಲಿ ಈಗ ನೋಡಿ ಎಷ್ಟು ದುಡಿತೀರಿ, ಒಂದು ರೂಪಾಯಿ ಉಳ್ತಾ ಇಲ್ಲ, ಹೌದಾ? ಹಾಗಿದ್ರೆ ಇವತ್ತಿನ ಈ ಒಂದು ತಂತ್ರ ಮಾಡಿ ವೀಕ್ಷಕರೇ, ಜೀವನ ಪರ್ಯಂತ ನೀವು ನೋಡದಂತ ಹಣ ನಿಮ್ಮ ಮನೆಯಲ್ಲಿ ಉಳಿತಾಯ ಆಗುತ್ತೆ. ಯಾಕಂದ್ರೆ ಮನುಷ್ಯನಿಗೆ ಒಂದಲ್ಲ ಒಂದು ಸಮಸ್ಯೆಗಳು ಬರ್ತಾ ಇರುತ್ತೆ. ಈ ಅದರಲ್ಲಿ ಈ ಆರ್ಥಿಕ ಸಮಸ್ಯೆಗಳು ಅನ್ನೋದು ಬಹಳ ಕಾಡುತ್ತೆ ಮನುಷ್ಯನಿಗೆ. ಒಂದು ಕೈಲಿ ನಾಲ್ಕು ಕಾಸಿದ್ರೆ ಏನಾದರೂ ಮಾಡ್ಬೋದು. ಅದಕ್ಕೆ ನಾವು ಒಂದು ಮನೆಯಲ್ಲಿ ಒಂದು ನಾಲ್ಕು ಕಾಸು ಇಲ್ಲ ಅಂದ್ರೆ ನಾವು ಏನೂ ಮಾಡೋಕ್ಕಾಗೋದಿಲ್ಲ. ವೀಕ್ಷಕರೇ, ನಾನು ಇವತ್ತು ಹೇಳುವ ಈ ಒಂದು ತಂತ್ರ ಮಾಡಿ ನಿಮ್ಮ ಮನೆಯಲ್ಲಿ ದುಡ್ಡೇ ದುಡ್ಡು. ವೀಕ್ಷಕರೇ, ನೀವು ಆರ್ಥಿಕ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಏನ್ ಮಾಡಬೇಕು ಅಂದ್ರೆ, ನಿಮಗೆ ಗೊತ್ತಿದೆ ಅರಳಿ ಮರ. ವೀಕ್ಷಕರೇ, ಲಕ್ಷ್ಮಿಯ ಸ್ವರೂಪ ಅರಳಿ ಮರ. ಈ ಅರಳಿ ಮರದ ಒಂದು ಎಲೆಯನ್ನ ನೀವು ಪೂಜೆ ಮಾಡಿದ್ರೆ ಸಾಕು ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳೆ. ಏನ್ ಮಾಡಬೇಕು? ಶುಕ್ರವಾರ ಶುಕ್ರವಾರ ಅರಳಿ ಮರದ ಒಂದು ಎಲೆಯನ್ನ ತಗೊಂಬನ್ನಿ ಮನೆಗೆ. ಆ ಎರಳಿ ಅರಳಿ ಮರದ ಎಲೆದ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನ ಬರಿಬೇಕು. ಸ್ವಸ್ತಿಕ್ ಚಿಹ್ನೆಯನ್ನ ಬರೆದು ವೀಕ್ಷಕರೇ, ನೀವು ನಿಮ್ಮ ದೇವರ ಮನೆಯಲ್ಲಿ ಯಾವ ರೀತಿಯಲ್ಲಿ ಪೂಜೆ ಮಾಡ್ತೀರಿ ಆ ರೀತಿಯಾಗಿ ಪೂಜೆಯನ್ನ ಮಾಡಿ ಆ ಅರಳಿ ಮರದ ಸ್ವಸ್ತಿಕ್ ಚಿಹ್ನೆಯನ್ನ ಬರೆದಂತ ಅರಳಿ ಮರದ ಎಲೆಗೆ ಪೂಜೆಯನ್ನ ಮಾಡಿ. ವೀಕ್ಷಕರೇ, ನೀವು ಎಲ್ಲಿ ವ್ಯವಹಾರ ಮಾಡ್ತೀರಿ, ಇವಾಗ ಮನೆಯಲ್ಲಿ ಅಂದ್ರೆ ಬೀರುಗಳಲ್ಲಿ ದುಡ್ಡನ್ನ ಇಡ್ತೀರಿ, ಇಲ್ಲ ನಿಮ್ಮ ಎಲ್ಲಿ ವ್ಯವಹಾರ, ಹಣಕಾಸಿನ ವ್ಯವಹಾರ ಎಲ್ಲಿ ಮಾಡ್ತೀರಿ, ಆ ಅರಳಿ ಮರದ ಎಲೆಯನ್ನ ಇಡಬೇಕು. ಸ್ವಸ್ತಿಕ್ ಚಿಹ್ನೆ ಬರೆದಂತ ಅರಳಿ ಮರದ ಎಲೆಯನ್ನ ವೀಕ್ಷಕರೇ ಇಷ್ಟು ಮಾಡಿ ಆಮೇಲೆ ನೋಡಿ, ನಿಮ್ಮ ಮನೆ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಅನ್ನೋದು ಕಾಣೋದಿಲ್ಲ, ಹೌದಾ? ಖರ್ಚುಗಳು ಯಾವ ರೀತಿ ಖರ್ಚಾಗ್ತಾ ಇದೆ ಅದೆಲ್ಲ ಕಡಿಮೆ ಆಗ್ತದೆ. ನಿಮ್ಮ ಕೈಯಲ್ಲಿ ಒಂದು ನಾಲ್ಕು ಕಾಸು ಓಡಾಡ್ತದೆ. ನೀವು ಮುಂದೆ ಈಗ ಏನೋ ಒಂದು ಮನೆಯೇನೋ ಅಥವಾ ಒಂದು ಏನೋ ಒಂದು ಆಸ್ತಿಯನ್ನ ಖರೀದಿ ಮಾಡ್ತೀರಿ. ನಿಮ್ಮ ಜೀವನದಲ್ಲಿ ಸಂಪತ್ತು, ಆರೋಗ್ಯ, ಯಶಸ್ಸು ಕಾಡುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ತಂತ್ರ ಮಾಡಿ ನಿಮ್ಮ ಆರ್ಥಿಕ ಸಮಸ್ಯೆಯನ್ನ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.